ಧಾರವಾಡದ ಸೂಪರ್ ಮಾರ್ಕೆಟ್ ಪ್ರದೇಶದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಮತಾ ಸೇನಾ ವತಿಯಿಂದ ಕ್ವಾಜಾ ಗರೀಬ್ ನವಾಜ್ ಚಟ್ಟಿ ಮಹೋತ್ಸವವನ್ನು ಭಕ್ತಿ ಭಾವದಿಂದ ಹಾಗೂ ಅದ್ದೂರಿಯಾಗಿ ಆಚರಿಸಲಾಯಿತು. ಸಹಸ್ರಾರು ಭಕ್ತರು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಚಟ್ಟಿಗೆ ಪ್ರಸಾದ ಸ್ವೀಕರಿಸಿದರು. ಮಾರುಕಟ್ಟೆಯ ವ್ಯಾಪಾರಸ್ಥರು ಸಹ ಈ ಆಚರಣೆಗೆ ಕೈ ಜೋಡಿಸಿದರು. ಧರ್ಮೀಯ ಸೌಹಾರ್ದತೆ, ಶಾಂತಿ ಮತ್ತು ಸಹೋದರತ್ವ ಸಂದೇಶವನ್ನು ಸಾರಿದರು. ಈ ಚಟ್ಟಿ ಆಚರಣೆ ಸಾರ್ವಜನಿಕರ ಗಮನ ಸೆಳೆಯಿತು.
ದೇಶದಲ್ಲಿ ಇವತ್ತು ಅನೇಕ ಆಚರಣೆಗಳನ್ನು, ರಾಮನವಮಿ, ಹನುಮನವಮಿ, ನಾವು ವಿಶೇಷವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ, ಅದೇ ಒಂದು ನಿಟ್ಟಿನಲ್ಲಿ ಇವತ್ತು ಕ್ವಾಜಾ ಗರೀಬ್ ನವಾಜ್ ಚಟ್ಟಿ ಅನ್ನುವಂಥ ಕಾರ್ಯಕ್ರಮನೂ ಸಹಿತ ನಿರಂತರವಾಗಿ ಸುಮಾರು ಹನ್ನೆರಡು ವರ್ಷಕ್ಕೂ ಹೆಚ್ಚಾಗಿ ಇವತ್ತು ಸಮತಾ ಸೇನಾ ಸಂಘಟನೆ ವತಿಯಿಂದ ಎಲ್ಲ ನನ್ನ ಆತ್ಮೀಯ ಸಮಾಜದ ಬಹುಸಂಖ್ಯಾತ ಜನರು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಯಾವುದೇ ಜಾತಿ ಭೇದ ಮತ ಪಂಥ ಅನ್ನದೇ ಈ ಒಂದು ಧಾರ್ಮಿಕ ಆಚರಣೆಯನ್ನು ಹೆಂಗೆ ನಾವು ಅಂಬೇಡ್ಕರ್ ಜಯಂತಿ ಆಗಿರ್ಬೋದು, ಉಳಿದಂಥ ಜಯಂತ್ಯೋತ್ಸವಗಳನ್ನು ಆಚರಣೆ ಮಾಡ್ತೀವಿ. ಆ ನಿಟ್ಟಿನಲ್ಲಿ ಇವತ್ತು ಈ ಒಂದು ಧಾರ್ಮಿಕ ಕಾರ್ಯಕ್ರಮವನ್ನು, ಭಕ್ತಿಯ ಕಾರ್ಯಕ್ರಮವನ್ನು, ಅನ್ನ ಸಂತರ್ಪಣೆಯ ಕಾರ್ಯಕ್ರಮವನ್ನು ಭಾವೈಕ್ಯತೆಯ ಹಿತದೃಷ್ಟಿಯಿಂದ ಇದನ್ನು ದೇಶದ ಸಂವಿಧಾನದ ನೆಲೆಗಟ್ಟಿನಲ್ಲಿ ಮಾಡ್ತಾ ಇರೋದು ಅತ್ಯಂತ ಹರ್ಷದಾಯಕ ವಿಚಾರ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಬಯಸ್ತೇನೆ. ಇಂತಹ ಕಾರ್ಯಕ್ರಮಗಳನ್ನು ಭಾವೈಕ್ಯತೆಯನ್ನು ಬೆಳೆಸುವಂಥ, ಭಾವೈಕ್ಯತೆಯನ್ನು ಉಳಿಸುವಂಥ, ಸಂವಿಧಾನದ ಆಶಯಗಳನ್ನು ಗೌರವಿಸುವಂಥ ಇಂತಹ ಕಾರ್ಯಕ್ರಮಗಳನ್ನು ಸಮತಾ ಸೇನಾ ಮೂಲಕ ಧಾರವಾಡದ ನನ್ನ ಬಳಗ ಬಹಳಷ್ಟು ಅಚ್ಚುಕಟ್ಟಾಗಿ ಮಾಡ್ತಾ ಬರ್ತಾ ಇದೆ. ಇಂತಹ ಕಾರ್ಯಕ್ರಮಗಳು ನಿರಂತರವಾಗಿ ಮುಂದಿನ ದಿನಗಳಲ್ಲೂ ನಡೀತಾ ಇರ್ತವೆ. ಆ ನಿಟ್ಟಿನಲ್ಲಿ ಈ ಬಳಗಕ್ಕೆ ಈ ಸಂದರ್ಭದಲ್ಲಿ ಶುಭವನ್ನು ಕೋರೋದ್ರ ಮೂಲಕ ಧಾರವಾಡದ ಜನತೆಯಲ್ಲಿ ಇರೋವಂಥ ಭಾವೈಕ್ಯತೆಯನ್ನು ನಾನು ಈ ಸಂದರ್ಭದಲ್ಲಿ ತುಂಬ ಹೃದಯದಿಂದ ಸ್ವಾಗತಿಸಿ ಈ ಕಾರ್ಯಕ್ರಮಕ್ಕೆ ಆ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಎಲ್ಲ ಆತ್ಮೀಯ ಮಿತ್ರರಿಗೂ ಸಹಿತ ಈ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮದ ನಿಟ್ಟಿನಲ್ಲಿ ಶುಭವನ್ನು ಕೋರಬಯಸ್ತೀನಿ. Thank you.
ಜಿಲ್ಲಾಧ್ಯಕ್ಷ. ಈ ಗರೀಬ್ ನವಾಜ್ ಸರ್ಕಾರದಿಂದ ಹನ್ನೆರಡು ವರ್ಷದಿಂದ ನಾವು ಅಪ ಅನ್ನ ಪ್ರಸಾದ ಮಾಡ್ಕೊಂಡು ಬಂದೇವು. ಎಲ್ಲ ಮಾರ್ಕೆಟ್ ಅವರು ಕೂಡಿ ಎಲ್ಲರೂ ಕೂಡಿ ಒಂದು ಮಾಡ್ತೀವಿ. ಇದು ವರ್ಷ ವರ್ಷ ಮಾಡ್ತೇವೆ. ಇದು ಮುಂದಿನ ವರ್ಷನೂ ಮತ್ತೆ ಮಾಡ್ತೀವಿ, ಇದಕ್ಕಿಂತ ಡಬಲ್ ಮಾಡ್ತೀವಿ. ಎಲ್ಲ ಹುಡುಗರು ಸಪೋರ್ಟ್ ಅದಾರ. ಎಲ್ಲ ಗರೀಬ್ ನವಾಜ್ ಸರ್ಕಾರದಿಂದ ಮಾಡ್ಕೊಂಡು ಬರ್ತೇವೆ ನಾವು. ನಾವು ಇಲ್ಲಿ ಹತ್ತು ಸಾವಿರ ಮಂದಿದು ಮಾಡಿದ್ವಿ. ಹತ್ತು ಕ್ವಿಂಟಲ್ ಅನ್ನ ಹಾಕಿ ವರ್ಷ ವರ್ಷ ಮಾಡ್ತೀವಿ. ಈ ಸಲನು ಹತ್ತು ಕ್ವಿಂಟಲ್ ಹಾಕಿ ಒಂದು ಎಂಟು ಸಾವಿರ ಮಂದಿ ಕೂಡಿ ಮಾಡ್ಸೇವು ಅನ್ನ.
Kranti Samachar ಟಿವಿ, ಧಾರವಾಡ.